ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಧಾರವಾಡ ಜಿಲ್ಲಾ ಶಾಖೆ ವತಿಯಿಂದ ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕ ಡಾಕ್ಟರ್ ಎಂಪಿಎಂ ಷಣ್ಮುಖಯ್ಯ ಮಾತನಾಡಿ, ರಾಜ್ಯದಲ್ಲಿ ದಿನಾಂಕ ಜುಲೈ 1, 2022ರಿಂದ ಜುಲೈ 31, 2024ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಿವೃತ್ತಿ ಆರ್ಥಿಕ ಸೌಲಭ್ಯ ನೀಡದೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಡಿಸಿಆರ್ಜಿ ಕಮ್ಯುಟೇಷನ್ ಗಳಿಕೆ ರಜೆ ಆರ್ಥಿಕ ಸೌಲಭ್ಯ ನೀಡಿದ್ದಾರೆ. ನಾವು ಸತತ 6 ತಿಂಗಳಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ಹತ್ತಾರು ಶಾಂತಿಯು ಹೋರಾಟ ಮಾಡಿದ್ದೇವೆ. ಈಗ ನಾವು ಕ್ರಾಂತಿಯುತ ಹೋರಾಟದೊಂದಿಗೆ ದಿನಾಂಕ ಫೆಬ್ರವರಿ 28, 2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಬೃಹತ್ ಪ್ರತಿಭಟನೆಯನ್ನು ಸಂತೋಷ ಹೆಗಡೆ ಹಾಗೂ ಅಣ್ಣಾ ಹಜಾರೆಯವರ ನೇತೃತ್ವದಲ್ಲಿ ನಡೆಸುತ್ತಿದ್ದೇವೆ ಎಂದರು.
ಪ್ರತಿ 5 ವರ್ಷಕ್ಕೊಮ್ಮೆ ಏನು ಸರ್ಕಾರ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡುತ್ತೆ, ಅದೇ ನಿಟ್ಟಿನಲ್ಲಿ ನಮಗೂ ಸಹ ಏಳನೇ ವೇತನವನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಸುಧಾಕರ್ ಅವರು, ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಅವರು ಹೇಳ್ತಾರೆ, 31/6/2022ಕ್ಕೆ ಆರನೇ ವೇತನದ ಆಯೋಗ ಮುಕ್ತಾಯ ಆಗ್ತದೆ. 1/7/22ರಿಂದ ಏಳನೇ ವೇತನ ಆಯೋಗ ವರದಿ ಪ್ರಕಾರ ಅವರಿಗೆ ಜಾರಿಗೆ ಬರ್ತಾ ಇರೋದ್ರಿಂದ ಎಲ್ಲ ನಿವೃತ್ತರಾಗಿರ್ಬೋದು, ಹಾಗೆ ಕೆಲಸ ಮಾಡ್ತಕ್ಕಂಥ ನೌಕರಿಗೆ ಆ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬರೆದಿದ್ರು ಸಹ ಸರ್ಕಾರ ಏನು ಮಾಡಿದೆ ಅಂದ್ರೆ, ನಮ್ಮಲ್ಲಿ ಹಣ ಇಲ್ಲ ಅನ್ನೋ ಒಂದೇ ಒಂದು ನೆಪವನ್ನು ಇಟ್ಕೊಂಡು ಅಥವಾ ನಾವೆಲ್ಲ ನಿವೃತ್ತರಾದ್ವಿ ಅಂತಕ್ಕಂಥ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಇವತ್ತು ಸರ್ಕಾರ ಒಬ್ಬೊಬ್ಬ ನೌಕರ ವರ್ಗದವರಿಗೆ ಕನಿಷ್ಠ 5 ಲಕ್ಷದಿಂದ 15 ಲಕ್ಷದವರೆಗೂ ಅನ್ಯಾಯವನ್ನು ಮಾಡ್ತಾ ಇದೆ. ನಾವು ಕೇಳ್ತಾ ಇರೋದು ಅವರನ್ನ ಸರ್ಕಾರದಿಂದ ಹೆಚ್ಚಿನ ಹೊರೆಯಾಗಿರ್ತಕ್ಕಂಥ ಹಣವನ್ನಲ್ಲ. ನಾವು ಏನು ಹಿಂದೆ ಈ 30-40 ವರ್ಷಗಳಿಂದ ನೌಕರಿ ಸೇರಿದಂಥ ಸಂದರ್ಭದಲ್ಲಿ ಸರ್ಕಾರ ಮತ್ತು ನೌಕರ ವರ್ಗದವರಿಗೆ ಒಂದು ಒಪ್ಪಂದ ಆಗಿರ್ತದೆ. ಏನು ಅಂತ ಹೇಳಿದ್ರೆ, ನೀವು ನಿವೃತ್ತರಾದಂಥ ಸಂದರ್ಭದಲ್ಲಿ ನಿಮಗೆ DCRG ಕೊಡ್ತೀವಿ ಅಂತ. ಆ ನಾವು ಸರ್ವಿಸನ್ನು ಮಾಡಿದ್ರ ಮೇಲೆ ಲೆಕ್ಕಾಚಾರ ಮಾಡೋದು. ನಮ್ಮ ಹಣವನ್ನು ಅವ್ರು ಕಟ್ ಮಾಡ್ಕೊಂಡಿರ್ತಾರೆ. ನಮ್ಮ ಗಮನಕ್ಕೆ ಬರದನ್ನ ಸರ್ಕಾರ ಮುಂದೆ ಇವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣವನ್ನು, ಒಂದು ಭಾಗ ಹಣವನ್ನು ಕಟ್ ಮಾಡ್ಕೊಂಡಿರ್ತಾರೆ. ಆ ಕಟ್ ಮಾಡ್ಕೊಂಡಿರ್ತ ಹಣವನ್ನು ಇವತ್ತು ಸರ್ಕಾರ ಕೊಡೋಕ್ಕಿಲ್ಲ ಅಂತಕ್ಕಂಥ ಹೇಳ್ತಾ ಇದ್ರೆ ಯಾವ ನ್ಯಾಯ ಇದು? ಅದಕ್ಕೋಸ್ಕರ ನಾವು ಮಾನ್ಯ ಸರ್ಕಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಶಾಂತಿಯುತವಾದ ಹೋರಾಟಗಳನ್ನು ಆಗಸ್ಟ್ 2011ರಿಂದ ಇವತ್ತಿನವರೆಗೆ ನಾವು ಮಾಡ್ಕೊಂತ ಬರ್ತಾ ಇಲ್ಲ. ಆಗಸ್ಟ್ 11, 2022ರಿಂದ ನಾವು ಹೋರಾಟವನ್ನು, 24ರಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ತಾಲೂಕು ತಹಶೀಲ್ದಾರ್ ಮುಖಾಂತರ ಅರ್ಜಿ ಕೊಟ್ಟಿದ್ದೀವಿ, DC ಅವ್ರ ಮುಖಾಂತರ ಮನವಿ ಕೊಟ್ಟಿದ್ದೀವಿ, ಮಾನ್ಯ ಶಾಸಕರುಗಳು 224 ಶಾಸಕರಿಂದ ಮನವಿ ಕೊಟ್ಟಿದ್ದೀವಿ, ವಿಧಾನ ಪರಿಷತ್ ಸದಸ್ಯರಿಂದ ಮನವಿ ಕೊಡಿಸಿದ್ದೀವಿ, ಮತ್ತು MPಗಳಿಂದ ಕೊಡಿಸಿದ್ದೀವಿ. ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರು ಸಹ ನಮ್ಮ ಮನವಿಯನ್ನು ಒಪ್ಕೊಂಡ್ಬಿಟ್ಟು ಇವರಿಗೆ ನ್ಯಾಯಯುತವಾದ ಬೇಡಿಕೆ ಇದೆ, ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಒತ್ತಾಯದ ಪತ್ರಗಳನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕಾರ್ಯದರ್ಶಿಯವರಿಗೆ ಈಗಾಗಲೇ ನೀಡಿದ್ದರೂ ಸಹ ಇದುವರೆಗೆ ನಮಗೆ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಸೆಪ್ಟೆಂಬರ್ 18ನೇ ತಾರೀಕು ಬೆಂಗಳೂರಿನಲ್ಲಿ ನಾವು ಪ್ರಪ್ರಥಮವಾಗಿ ಒಂದು ಹೋರಾಟವನ್ನು ಮಾನ್ಯ ಸಂತೋಷ್ ಹೆಗ್ಡೆಜಿಯವರ ಒಂದು ನೇತೃತ್ವದಲ್ಲಿ ಮಾಡಿದ್ವಿ. ಸುಮಾರು 12,000ದಷ್ಟು ನಿವೃತ್ತ ನೌಕರರು ಆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈಗ ಕೊನೆಯದಾಗಿ ನಾವು ಇದು ನಮ್ಮದು ಕೊನೆಯ ಹೋರಾಟ. ಏನು ಹೋರಾಟ ಅಂತ ಹೇಳಿದ್ರೆ, ಮಾನ್ಯ ಅಣ್ಣಾ ಹಜಾರೆ ಅವರನ್ನ ಈ ಭೇಟಿ ಮಾಡಿಬಿಟ್ಟು ಅವರಲ್ಲಿ ವಿನಂತಿ ಮಾಡಿದಾಗ, ನಾನು ಖಂಡಿತ ಬರ್ತೇನೆ, ನಿಮಗೆ ಅನ್ಯಾಯ ಆಗಿದೆ, ನಿಮ್ಮ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡಿದ್ರು. ಈಗ ನಾವು ಅಣ್ಣಾ ಹಜಾರೆ ಅವರನ್ನು ಭೇಟಿ ಮಾಡಿ ನೇರವಾಗಿ ನಿಮ್ಮ ಹುಬ್ಬಳ್ಳಿ ನಗರಕ್ಕೆ ಬರ್ತಾ ಇದ್ದೀವಿ. ನಿನ್ನೆ ದಿವಸ ಅವ್ರನ್ನ ಭೇಟಿ ಮಾಡಿಬಿಟ್ಟು ಎಲ್ಲ ಮಾತಾಡಿದ್ವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಅವರು ದೂರವಾಣಿ ಮುಖಾಂತರ ಮಾತಾಡ್ತೀವಿ, ಜೊತೆಯಲ್ಲಿ ಪತ್ರನ ಕಳಿಸ್ತೀವಿ ಅಂತಕ್ಕಂಥ ಒಂದು ವಿಷಯವನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರಾಗ್ತಕ್ಕಂಥ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದು ಹೇಳಿದ್ರೆ, ನಾವು ನ್ಯಾಯಯುತವಾಗಿ ಕೇಳ್ತಕ್ಕಂಥ ಬೇಡಿಕೆಗೆ ತಾವು ಸಹ ಸಹಕರಿಸಬೇಕು. ತಮ್ಮ ಒಂದು ಸಹಕಾರವನ್ನು ನಾವು ಎಂದೂ ಮರೆಯಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಮಗೆ ಬರ್ಬೇಕಾಗಿರ್ತಕ್ಕಂಥ ಹಣ. ಮೊದಲನೇದು DCRG, ಎರಡನೇದು ಕಮ್ಯುಟೇಷನ್, ಮೂರನೇದು EL surrender ಅಂತ ಹೇಳ್ಬಿಟ್ಟು ಗಳಿಕೆ ರಜಾ ಅಂತ ಹೇಳಿ. ಗಳಿಕೆ ರಜಾ ಅಂದ್ರೆ ಒಬ್ಬ ನೌಕರನಿಗೆ 300 ರಜೆಗಳನ್ನ ನಿವೃತ್ತಿ ಸಂದರ್ಭದಲ್ಲಿ ಆತೇನು 30-40 ವರ್ಷ ಸರ್ವಿಸ್ನಲ್ಲಿ 300 ರಜೆಗಳನ್ನ ಹಣವನ್ನಾಗಿ ಪರಿವರ್ತನೆ ಮಾಡ್ಕೋಬಹುದು ಅಂತ. ಹೆಂಗೆ ಅಂತ ಹೇಳಿದ್ರೆ, ನಾವು ರಜಾ ಹಾಕಲ್ಲ, ರಜಾ ಹಾಕಳ್ರಿ ಅಂತ ಹೇಳಿರ್ತದೆ ಸರ್ಕಾರ. ರಜಾ ಹಾಕೋಣಕ್ಕೂ ಬಿಡಲ್ಲ. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾವೆಲ್ಲ ಕೋವಿಡ್ ಅಂತ ಮಹಾಮಾರಿ ಇದ್ದಂಥ ಸಂದರ್ಭದಲ್ಲಿ ಕೆಲಸ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸುಮಾರು 3.5 ಲಕ್ಷ ಜನ ನೌಕರಿದಾರರು ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ನೌಕರಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮನ್ನು ಒತ್ತಾಯಪೂರ್ವಕವಾಗಿ ನೌಕರಿನೂ ಸರ್ಕಾರ ಮಾಡಿಸುತ್ತೆ, ನಾವು ಮಾನವೀಯತೆಯಿಂದ ಆ ನೌಕರಿನೂ ಮಾಡಿದ್ವಿ. ಆ ಸಂದರ್ಭದಲ್ಲಿ ಉಳಿದಂಥ ಅಂತ ರಜೆಗಳನ್ನ ಇವತ್ತು ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋದ್ರೆ ಅವರು ಆರನೇ ವೇತನ ಕೊಡ್ತಾ ಇದ್ದಾರೆ. ಉದಾಹರಣೆ ಏನಂದ್ರಪ್ಪ, ಐದನೇ ವೇತನ, ಆರನೇ ವೇತನದಲ್ಲಿ ನನಗೆ 60,000 ರೂಪಾಯಿ ಬೇಸಿಕ್ ಇತ್ತು ಅಂತಂದು ಹೇಳಿದ್ರೆ, ಏಳನೇ ವೇತನದಲ್ಲಿ ಅದು 1,12,000, 1,10,000 ಆಗುತ್ತದೆ ಬೇಸಿಕ್. ನಮಗೆಲ್ಲ 60,000ಕ್ಕೆ ಅವರು ಏನು EL surrender ಕೊಟ್ಟಿದ್ದಾರೆ, ಕಮ್ಯುಟೇಷನ್ ಅನ್ನು ಕೊಟ್ಟಿದ್ದಾರೆ ಮತ್ತು DCRG ಅನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಉಳಿದಂಥ ಹಣವನ್ನು ಇನ್ನೊಂದು 30-40% ಸರ್ಕಾರ ಕೊಡಬೇಕಷ್ಟೇ. ಹಂತ ಹಂತವಾಗಿ ಕೊಡೋಕ್ಕಾದ್ರೆ ನಾವು ಒಪ್ಕೊಳ್ತಾ ಇದ್ದೀವಿ, ಸರ್ಕಾರಕ್ಕೆ ತೊಂದರೆ ಕೊಡೋಕೆ ನಾವು ತಯಾರಿಲ್ಲ. ಯಾಕಂದ್ರೆ ಸರ್ಕಾರದ ಒಂದು ಋಣದಲ್ಲಿ ನಾವು ಇದ್ದೀವಿ. ಎಂದಿದ್ರು ನಾವು ಸರ್ಕಾರದ ಒಂದು ಸೇವೆಯಲ್ಲಿ ಕೆಲಸವನ್ನು ಮಾಡೋದ್ರಲ್ಲಿ ನಾವು ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ರಾಜ್ಯ ಸಂಚಾಲಕ ಅಶೋಕ ಸಜ್ಜನ ಮಾತನಾಡಿ, ರಾಜ್ಯದ ಸಭಾಪತಿಗಳಿಗೆ, ಎಲ್ಲಾ ಸಚಿವರಿಗೆ, ಶಾಸಕರಿಗೆ ಮನವಿ ಅರ್ಪಿಸಿದ್ದೇವೆ. ಎಲ್ಲರೂ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ನ್ಯಾಯೋಚಿತವಾಗಿದ್ದು ಈಡೇರಿಸಿರಿ ಎಂದು ಮುಖ್ಯಮಂತ್ರಿಗಳಿಗೆ ಶಿಫಾರಸ್ಸು ಪತ್ರ ನೀಡಿದ್ದಾರೆ. ಆದರೂ ಮುಖ್ಯಮಂತ್ರಿಗಳು ನಮ್ಮ ಮನವಿಗೆ ಸ್ಪಂದಿಸಿ ಸಭೆ ಕರೆದು ಮಾತನಾಡಿಸಿಲ್ಲ. ಈಗಲಾದರೂ ಹೊಸ ಆದೇಶ ಹೊರಡಿಸಲಿ, ಸಚಿವ ಸಂಪುಟದ ಸಭೆಯಲ್ಲಿ ಮಂಡಿಸಿ ಅಂಗೀಕರಿಸಿ ಮುಂಬರುವ ಬಜೆಟ್ನಲ್ಲಿ ಹಣ ಮೀಸಲಿಡುವಂತೆ ಒತ್ತಾಯಿಸಿದರು.
ಕರ್ನಾಟಕ ನಾವು ಪ್ರತಿ 5 ವರ್ಷಗಳಿಗೊಮ್ಮೆ ವೇತನ ಆಯೋಗವನ್ನು ಜಾರಿಗೊಳಿಸುವಂತಹದ್ದು. ಒಂದನೇ ವೇತನ ಆಯೋಗದಿಂದ ಆರನೇ ವೇತನ ಆಯೋಗದವರೆಗೂ ನಾವು ಆರ್ಥಿಕ ಸೌಲಭ್ಯವನ್ನು ಪಡೆದುಕೊಳ್ತಾ ಇದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅಂದಿನ ಮತ್ತು ಇಂದಿನ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ವಿಳಂಬವಾಗ್ತಾ ಇದೆ, ಏಳನೇ ವೇತನ ಆಯೋಗವನ್ನ ಕೂಡಲೇ ನೀವು ಅನುಷ್ಠಾನಗೊಳಿಸಿ ಅಂತ ಹೇಳಿದ್ವಿ. ವಿಸ್ತೃತವಾದ ವರದಿಯನ್ನ, ವಿಳಂಬವಾದರೂ ವಿಶಾಲವಾದ ಆಳವಾದ ವರದಿಯನ್ನ ಡಾಕ್ಟರ್ ಸುಧಾಕರ್ ಅವರು, ವೇತನ ಆಯೋಗದ ಸಮಿತಿಯ ಅಧ್ಯಕ್ಷರು, ಸರ್ಕಾರಕ್ಕೆ ಸಲ್ಲಿಸಿದ್ರು. ಬಹಳಷ್ಟು ವಿಳಂಬವಾಗಿ 1/8/2024ರಿಂದ ಅದನ್ನ ನಮಗೆ ಜಾರಿಗೊಳಿಸಿದ್ರು. ಆದ್ರೆ ಅಲ್ಲಿ ನಮಗೆ ಸರ್ಕಾರ ಏನೋ ಏಳನೇ ವೇತನ ಆಯೋಗ ಜಾರಿಗೊಳಿಸಿದ್ದಕ್ಕೆ ಅಭಿನಂದಿಸ್ತೇವೆ. ಈ ರಾಜ್ಯದಲ್ಲಿ 25 ತಿಂಗಳು ವಿಳಂಬವಾಗಿ ವೇತನ ಅನುಷ್ಠಾನವನ್ನ, ಆಯೋಗದ ಅನುಷ್ಠಾನವನ್ನ ಮಾಡಿದ್ದರಿಂದ 1/7/22ರಿಂದಲೇ ಕೊಡಬೇಕಾಗಿತ್ತು. 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಈ ರಾಜ್ಯದಲ್ಲಿರುವ 26,700 ನೌಕರರಿಗೆ ಆರ್ಥಿಕ ನಷ್ಟ ಎದುರಾಗಿದೆ, ಆರ್ಥಿಕ ಅನ್ಯಾಯವಾಗಿದೆ. ಇದನ್ನು ನಾವು ಈಗಾಗಲೇ ಕರ್ನಾಟಕ ರಾಜ್ಯದ ಆರ್ಥಿಕ ಸಚಿವರು ಅವರೇ ಆಗಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ 11/8/2024ರಿಂದ ಇಂದಿನವರೆಗೂ ಹತ್ತಾರು ಹೋರಾಟಗಳನ್ನು ಮಾಡಿ ನಾವು ಅವರಿಗೆ ಆಗ್ರಹಿಸ್ತಾ ಇದ್ದೇವೆ. ಆದಾಗ್ಯೂ ಕೂಡ ಕಳೆದ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ನಾವುಗಳು ಅಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ 22,000 ಜನ ಸೇರಿದಾಗ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆಸಿ ಮಾತನಾಡಿ, ಅಧಿವೇಶನದ ನಂತರ ನಿಮ್ಮ ಸಭೆ ಕರೆದು ಚರ್ಚಿಸಿ ನಿಮಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡುತ್ತೇನೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ರು. ಆದ್ರೆ ಇಲ್ಲಿಯ ತನಕ ನಮಗೆ ಸರ್ಕಾರ ಮತ್ತೆ ಸ್ಪಂದಿಸಿಲ್ಲ. ಮುಂದಿನ ವಿಷಯವನ್ನ ನಾವು ಶ್ರೀಯುತ MPM ಷಣ್ಮುಖಯ್ಯನವರಿಗೆ ಬಿಟ್ಟುಕೊಡ್ತಾ ಇದ್ದೇನೆ. ಇಲ್ಲಿ ನಾವು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದೇ 28/2/2025ರಂದು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನಾ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನಮಗೆ ಆಶೀರ್ವಾದ ರೂಪದಲ್ಲಿ, ಬೆಂಬಲ ರೂಪದಲ್ಲಿ ಮತ್ತು ಹಿರಿಯತನದ ರೂಪದಲ್ಲಿ ಸಾಮಾಜಿಕ ಹೋರಾಟಗಾರರು, ಮಹಾರಾಷ್ಟ್ರದ ಮತ್ತು ಲೋಕಪಾಲ್ ಮಸೂದೆ, ಮಾಹಿತಿ ಹಕ್ಕು ಮಸೂದೆಯನ್ನ ಜಾರಿಗೊಳಿಸಿ ಹೋರಾಟಗಾರರಾದ ಶ್ರೀಯುತ ಅಣ್ಣಾ ಹಜಾರೆ ಅವರು ಬರ್ತಾ ಇದ್ದಾರೆ ನಮ್ಮ ಹೋರಾಟಕ್ಕೆ. ಇನ್ನೋರ್ವ ವಿಶ್ರಾಂತ ಲೋಕಾಯುಕ್ತ ಅಧಿಕಾರಿಗಳು, ವಿಶ್ರಾಂತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಬರ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ, ಪ್ರಮುಖ ಮಠಾಧೀಶರ ಒಂದು ಉಪಸ್ಥಿತಿಯಲ್ಲಿ ಮತ್ತು ನಮ್ಮ ಧಾರವಾಡದವರೇ ಆಗಿರ್ತಕ್ಕಂಥ ಸಾಮಾಜಿಕ ಹುಟ್ಟು ಹೋರಾಟಗಾರರು ಸನ್ಮಾನ್ಯ ಶ್ರೀ BD ಹಿರೇಮಠರವರು, ಸನ್ಮಾನ್ಯ ಶ್ರೀ SR Hiremath sir ಕೂಡ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದು ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಈ ಒಂದು ವಿಷಯವನ್ನು ಹೇಳ್ತಾ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹಿಸ್ತಾ ಇದ್ದೇವೆ ಧಾರವಾಡ ಜಿಲ್ಲಾ ಶಾಖೆಯಿಂದ ಮತ್ತು ನಾನು ಅಶೋಕ್ ಎಂ ಸಜ್ಜನ್ ಮುಖ್ಯಮಂತ್ರಿಗಳಿಗೆ ಕೂಡಲೇ, ಇನ್ನೂ ಕಾಲ ಮಿಂಚಿಲ್ಲ, ನಮಗೆ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಪರಿಷ್ಕೃತ ಆದೇಶ ಹೊರಡಿಸಬೇಕು ಅಂತ ಆಗ್ರಹಿಸ್ತಾ ಇದ್ದೇವೆ.
ಎಸ್ಜಿ ಬಿಸರೊಟ್ಟಿ, ಎಸ್ಜಿ ಸುಬ್ಬಾಪುರಮಠ ಮಾತನಾಡಿ, ನಮ್ಮ ಹೋರಾಟಕ್ಕೆ ಕಾಗಿನೆಲೆ, ಪೇಜಾವರ, ವಾಲ್ಮೀಕಿ, ಸುತ್ತೂರು, ಸಿದ್ಧಗಂಗಾ, ವಚನಾನಂದ, ಕಲ್ಮಠ ಶ್ರೀಗಳ ಬೆಂಬಲ ಕೋರಿ ಆಹ್ವಾನಿಸುತ್ತಿದ್ದೇವೆ. ವಿಶೇಷವಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಸುಧಾಮೂರ್ತಿ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಬಿಡಿ ಹಿರೇಮಠ, ಎಸ್ಆರ್ ಹಿರೇಮಠ ಇವರನ್ನು ಹೋರಾಟಕ್ಕೆ ಕರೆತರುತ್ತಿದ್ದೇವೆ ಎಂದರು.
ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ನಾವು ರಾಜ್ಯಾಡಳಿತ ಮಾಡ್ತೀವಿ ಅಂತಂದು ಹೇಳ್ತಾ ಬಂದಿದ್ದಾರೆ. ಈ ಸಾಮಾಜಿಕ ನ್ಯಾಯದ ಅಡಿಯಲ್ಲಿಯೇ ಒಂದು ಭಾಗವಾಗಿರ್ತಕ್ಕಂತಹ ನಿವೃತ್ತ ನೌಕರರ ಈ ಒಂದು ಬೇಡಿಕೆ ಅವರು ಈಡೇರಿಸಿದರೆ ಮಾತ್ರ ಈ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಾಗುತ್ತದೆ. ಏಕೆಂದರೆ ಡಿ ದರ್ಜೆಯಿಂದ ಹಿಡಿದು ಎ ದರ್ಜೆಯವರೆಗೂ ಸುಮಾರು 6 ಲಕ್ಷದಿಂದ 23 ಲಕ್ಷದವರೆಗೂ ಅವರವರ ಸೇವೆಗೆ ಮತ್ತು ಅವರವರ ವೇತನಕ್ಕೆ ತಕ್ಕಂತೆ ನಷ್ಟವಾಗ್ತಾ ಇದೆ. ಈಗಾಗಲೇ ನಮ್ಮ ಪ್ರಧಾನ ಸಂಚಾಲಕರಾದಂತಹ ಡಾಕ್ಟರ್ MPM ಷಣ್ಮುಖಯ್ಯನವರು ಮತ್ತು ಸಂಸ್ಥಾಪಕ ಸಂಚಾಲಕರಾದಂತಹ ಅಶೋಕ್ ಸಜ್ಜನ್ ಅವರು ಇದರ ಬಗ್ಗೆ ಸುದೀರ್ಘವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೂ ಸಹಿತ ಈಗಾಗಲೇ ಅನೇಕ ವಿಧಗಳಲ್ಲಿ ಮಾಹಿತಿ ಲಭ್ಯವಾಗಿದೆ. ಆದರೂ ಸಹಿತ ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇರುವುದು ಶೋಚನೀಯ ಸಂಗತಿ. ಯಾಕಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗೈತಿ, ನಾವು 14 ಸಲ ಮುಖ್ಯಮಂತ್ರಿಯವರನ್ನ ಭೇಟಿಯಾಗಿದ್ದೇವೆ, ಅವರಿಗೆ ಮನವರಿಕೆ ಮಾಡಿದ್ದೇವೆ. ಆದರೂ ಸಹಿತ ಈ ನೌಕರರ ಶೋಷಣೆಯನ್ನ ಅವರು ಗಮನಕ್ಕೆ ತೆಗೆದುಕೊಳ್ಳದೆ ಇಲ್ಲಿವರೆಗೂ ಕೇವಲ ಒಂದು ಸಭೆಯನ್ನ ಏರ್ಪಾಟು ಮಾಡ್ತಾ ಇಲ್ಲ. ಸುವರ್ಣಸೌಧದಲ್ಲಿ ಹಿಂದಿನ ಅಧಿವೇಶನದಲ್ಲಿ ಅವರೇ ತಿಳಿಸಿದಂತೆ ನಾನು ಒಂದು ವಾರದಲ್ಲಿ ಈ ಒಂದು ಸಭೆಯನ್ನ ಏರ್ಪಾಟು ಮಾಡಿ ಅದರ ಬಗ್ಗೆ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಅಂತಂದು ಮಾನ್ಯ ಮುಖ್ಯಮಂತ್ರಿಗಳೇ ತಿಳಿಸಿದ್ದರು. ಆದರೂ ಸಹಿತ ಇಲ್ಲಿವರೆಗೂ ಯಾವುದೇ ಒಂದು ಅವರು ಸಭೆಯನ್ನು ಸಹಿತ ಸೌಜನ್ಯಕ್ಕಾದರೂ ಸಭೆಯನ್ನ ಏರ್ಪಡಿಸಿಲ್ಲ. ಆದ್ದರಿಂದ ನಾವು ಏನು ಗಾಂಧೀಜಿಯವರ ಒಂದು ಅನುಯಾಯಿಗಳಾದಂತಹ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಬಹುಶಃ ಭಾರತ ದೇಶದಲ್ಲೇ ಭ್ರಷ್ಟಾಚಾರದ ಸಿಂಹ ಸ್ವಪ್ನರಾದಂತಹ ಸಂತೋಷ್ ಹೆಗಡೆಯವರ ಒಂದು ನೇತೃತ್ವದಲ್ಲಿ ಈ ಒಂದು 28ರ ಒಂದು ಬೃಹತ್ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ನಾವು ನಡೆಸುವಂತಾಗಿದೆ. ಇಲ್ಲದಿದ್ದರೆ ನಾವು ಈ ಶಾಂತಿಯುತವಾದ ಮುಷ್ಕರವನ್ನ ಇದೇ ತಿಂಗಳು ಕೊನೆಗೊಳಿಸ್ತಾ ಇದ್ವಿ. ಯಾಕಂದ್ರೆ ಅವರು ಇಲ್ಲಿವರೆಗೂ ಸಭೆಯನ್ನ ಕರಿತಾ ಇಲ್ಲ. ಅವರ ಎಲ್ಲ IAS officer, secretary ಅವರಿಗೆ, ಸರ್ಕಾರದ ಸೆಕ್ರೆಟರಿ ಅವರಿಗೆ ನಾವೆಲ್ಲ ಖುದ್ದಾಗಿ ಭೇಟಿಯಾಗಿ ಅವರಿಗೆ ಮನವೊಲಿಸಿದ್ರು ಸಹಿತ ಅವರು ಬರೇ ವಿಳಂಬ ಧೋರಣೆಯನ್ನ ಮಾಡ್ತಾ ಇರುವುದು ಶೋಚನೀಯ ಸಂಗತಿ. ಆದ್ದರಿಂದ ಎಲ್ಲ ಮಾಧ್ಯಮ ಮಿತ್ರರು ತಮ್ಮ ಒಂದು ಲೇಖನಿಯ ಮುಖಾಂತರ, ಖಡ್ಗಕ್ಕಿಂತ ಹರಿತವಾದಂತಹ ಲೇಖನಿ, ಆ ಲೇಖನಿಯ ಮುಖಾಂತರ ಸರ್ಕಾರವನ್ನು ಎಚ್ಚರಿಸಿ ತಮ್ಮ ಒಂದು ಬರವಣಿಗೆಯ ಮುಖಾಂತರ ಅವರು ಏನಾದರೂ ಸಭೆಯನ್ನ 28ರೊಳಗೆ ಏರ್ಪಾಟು ಮಾಡಿದ್ರೆ ನಮ್ಮ ಹೋರಾಟವನ್ನ ಅಲ್ಲಿಗೆ ಮೊಟಕುಗೊಳಿಸಿ 28ರಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಟುಕೊಳ್ಳುವಂಥದ್ದು ನಮ್ಮ ವಿಚಾರವಾಗಿದೆ. ಆದ್ದರಿಂದ ಅಂದಿನ ಹೋರಾಟದಲ್ಲಿ 26,436 ಜನ ನಿವೃತ್ತ ಅಧಿಕಾರಿಗಳು, ನೌಕರರು ಭಾಗವಹಿಸುವುದರ ಜೊತೆಗೆ ಅವರ ಬಂಧುಗಳು, ಮಿತ್ರರು, ಅವರ ಸಂಬಂಧಿಕರು ಮತ್ತು ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಸಮಸ್ತ ಬಂಧುಗಳು, ಈಗಾಗಲೇ ಮಠಾಧೀಶರು ಮತ್ತು ಗೌರವಾನ್ವಿತ ಎಲ್ಲ ಸಚಿವರು ಸಹಿತ ಇದಕ್ಕೆ ಒಳ್ಳೆ ಒಂದು ಬರವಣಿಗೆಯನ್ನು ಕೊಟ್ಟು ಸರ್ಕಾರಕ್ಕೆ ಪತ್ರವನ್ನು ನೀಡಿದ್ದಾರೆ. ಅದೆಲ್ಲ ಮಾಧ್ಯಮ ಮಿತ್ರರ ಗಮನದಲ್ಲಿರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಾ.
ಕಾದು ನೋಡಬೇಕು ಸರ್ಕಾರ ಇವರ ಅಹವಾಲು ಆಲಿಸುತ್ತಾ ಮುಖ್ಯಮಂತ್ರಿಗಳು ಈಗಲಾದರೂ ಕಣ್ಣು ತೆರಿತಾರಾ ಅಂತ.